Economics second P U C micro economics ಸೂಕ್ಷ್ಮ ಅರ್ಥಶಾಸ್ತ್ರದ ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಈ ಒಂದು ಕನ್ಸ್ಯೂಮರ್ ಬಿಹೇವಿಯರ್ ಅನ್ನುವಂಥ ಒಂದು ಚಾಪ್ಟರ್ ಏನಿದೆಯಲ್ಲ, ಈ ಒಂದು ಚಾಪ್ಟರ್ನಲ್ಲಿ ನಾಲ್ಕು ಮತ್ತು ಆರು ಅಂಕದ ಬಹುಮುಖ್ಯ ಪ್ರಶ್ನೆಗಳಿವೆ. ಅದರಲ್ಲಿ ಒಂದನೇದು ಯಾವ ಯಾವುದಪ್ಪ ಅಂತಂದರೆ ಪರೀಕ್ಷಾ ದೃಷ್ಟಿಯಿಂದ ಫಿಕ್ಸ್ ಪ್ರಶ್ನೆ, ಇದೇ ಪ ಪ್ರಶ್ನೆಯನ್ನು ಕೇಳಲಾಗುತ್ತೆ, ಈ ಪ್ರಶ್ನೆಯನ್ನು ಬಿಟ್ಟು ಮತ್ತೆ ಯಾವುದು ಕೇಳೋದೇ ಇಲ್ಲ ಅಂತ ಅನ್ನುವಂಥ ಯಾವುದಾದ್ರೂ ಒಂದು ಪ್ರಶ್ನೆ ಯಾವುದಾದ್ರೂ ಇದ್ದರೆ ಇಳಿಮುಖ ಸೀಮಾಂತ ತುಷ್ಟಿಗುಣವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ನೀವೇನಾದರೂ ಕಲಿಬೇಕಂತಿದ್ರೆ ಪೂರ್ತಿಯಾಗಿ ಈ ಒಂದು ವಿಡಿಯೋನ ನೋಡಿಬಿಡಿ. ಜಸ್ಟ್ ನಾನು ಹೇಳಿದಷ್ಟನ್ನೇ ಫಾಲೋ ಮಾಡಿ, ಏನೂ ಜಾಸ್ತಿ ಓದುವಂಥ ಅವಶ್ಯಕತೆ ಇಲ್ಲ. ಎಕನಾಮಿಕ್ಸಲ್ಲಿ ನೈಂಟಿ ಫೈವ್ ಅಬೋವ್ ಸ್ಕೋರ್ ಮಾಡಿಸುವಂಥ ಜವಾಬ್ದಾರಿ ನಂದು. ಜಸ್ಟ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. telegram channel ಇದೆ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸಲ್ಲಿ ನಾನು ಹಾಕ್ತಾ ಇದ್ದೀನಿ. ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆಯನ್ನು ಸಿಂಪಲ್ ಆಗಿ ಹೇಳ್ಕೊಡ್ತಾನೆ. ಜಸ್ಟ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆದಾಗ ನೋಡಿ, ನಿಮ್ಗೆ ಹೆಲ್ಪ್ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮವನ್ನು ಕೋಷ್ಟಕ ಮತ್ತು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಆರು ಅಂಕದ ಪ್ರಶ್ನೆ ನೆಗ್ಲೆಕ್ಟ್ ಮಾಡುವಂತಿಲ್ಲ. ಇದೊಂದು ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಇದೆ. ಈ ಎರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಅಂತ ಅನ್ಕೊಂಬಿಡಿ. ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಪ್ರಿಪರೇಟರಿ ಎಕ್ಸಾಮ್ ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು, ಯಾವುದಾದ್ರೂ ಇರಲಿ, ಜಸ್ಟ್ ನೀವೇನು ಮಾಡಿ ಈ ಒಂದು ಪ್ರಶ್ನೆಯನ್ನು ಕರೆಕ್ಟಾಗಿ ಪಾಠ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ ಇಟ್ಕೊಂಬಿಡಿ. ಇದನ್ನು ಸ್ಟಾರ್ಟ್ ಮಾಡೋಣ ಈಗ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ರೇಖಾಚಿತ್ರ ಅಂತ ಅಂದಿದ್ದಾರೆ. ಚಿತ್ರವನ್ನು ಕೋಷ್ಟಕ ತೆಗಿಬೇಕಾಗ ಕೋಷ್ಟಕವನ್ನು ಬರಿಬೇಕು, ಚಿತ್ರವನ್ನು ತೆಗಿಬೇಕು. Okay, let's begin. ಅನುಭೋಗಿಯ ವರ್ತನೆಯನ್ನು ಚರ್ಚಿಸುವಾಗ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಒಂದು ಪ್ರಮುಖ ನಿಯಮವಾಗಿದೆ. ಈ ನಿಯಮವನ್ನು ಜನಪ್ರಿಯಗೊಳಿಸಿದ ಕೀರ್ತಿ ಡಾಕ್ಟರ್ ಅಲ್ಫ್ರೆಡ್ ಮಾರ್ಷಲ್ ರವರಿಗೆ ಸಲ್ಲುತ್ತದೆ. ಆದರೆ ಇದನ್ನ ಬರೆದವ್ರು ಯಾರು ಅಂತಂದ್ರೆ ಎಚ್ ಎಚ್ ಗೋಸೆನ್ ರವರ ನಿಯಮ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಯಾವುದು ಅಂತಂದ್ರೆ ಎಚ್ ಎಚ್ ಗೋಸೆನ್ ರವರ ನಿಯಮ. ಇದೊಂದು ಕರೆಕ್ಟಾಗಿ ನೆನಪಿಟ್ಕೊಳ್ಳಿ. ಓಕೆ, ಇದಿಷ್ಟಾಯ್ತು ಇದಿಷ್ಟಾಯ್ತು. ಹಾಗಿದ್ರೆ ಈ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಏನು ಹೇಳುತ್ತೆ ಅನ್ನೋದನ್ನ ನೋಡೋಣ ಈಗ. ಓಕೆ, ಇತರ ಸ್ಥಿತಿಗತಿಗಳಲ್ಲಿ ಬದಲಾವಣೆಗಳಲ್ಲಿ ಬದಲಾವಣೆಗಳಿಲ್ಲದಿದ್ದಾಗ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ವಸ್ತುವಿನ ವಿವಿಧ ಘಟಕಗಳನ್ನು ಸಮಯದ ಅಂತರವಿಲ್ಲದೆ ಒಂದಾದ ಒಂದಾದ ಮೇಲೊಂದರಂತೆ ಸೇವಿಸುತ್ತಾ ಹೋದಲ್ಲಿ ಆ ವಸ್ತುವಿನ ಹೆಚ್ಚುವರಿ ಘಟಕಗಳ ಅನುಭೋಗದಿಂದ ದೊರೆಯುವ ತುಷ್ಟಿಗುಣ ಇಳಿಮುಖವಾಗು ಇಳಿಮುಖವಾಗುತ್ತಾ ಹೋಗುತ್ತದೆ. ಇದನ್ನು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಎಂದು ಕರೆಯಲಾಗುತ್ತದೆ. ಏನಂತ ಇದೆ ಅಂತಂದ್ರೆ ಇತರೆ ಸ್ಥಿತಿಗತಿಗಳು ಏನು ಬದಲಾವಣೆಗಳಿಲ್ಲದಿದ್ದಾಗ, ಯಾವುದೇ ಸ್ಥಿತಿಗತಿಗಳು ಬದಲಾವಣೆ ಆಗ್ತಾ ಇಲ್ಲ. ಕರೆಕ್ಟಾಗಿ ನೆನ್ಪಿಡು, ಯಾವುದೇ ಸ್ಥಿತಿಗತಿಗಳು ಬದಲಾವಣೆ ಆಗ್ತಾ ಇಲ್ಲ. ಓಕೆ, ಒಂದು ನಿರ್ದಿಷ್ಟ ಅವಧಿಯಲ್ಲಿ, ಒಂದು ಅಕ್ಯುರೇಟ್ ಸಮಯ, ಒಂದು ಫಿಕ್ಸ್ಡ್ ಟೈಮಲ್ಲಿ, ಒಂದು ಫಿಕ್ಸ್ ಟೈಮಲ್ಲಿ ಒಂದು ವಸ್ತುವಿನ ವಿವಿಧ ಘಟಕಗಳನ್ನು ಸಮಯದ ಅಂತರವಿಲ್ಲದೆ, ಒಂದು ವಸ್ತು ಇದೆ, ಆ ಒಂದು ವಸ್ತುವನ್ನು ಸಮಯದ ಅಂತರವಿಲ್ಲದೆ, ಒಂದು ಸ್ವಲ್ಪನೂ ಟೈಮ್ ಕೊಡ್ತಾನೇ ಇಲ್ಲ, ಸಮಯದ ಅಂತರನೇ ಇಲ್ಲ, ಒಂದಾದ ಮೇಲೆ ಸಮಯದ ಅಂತರವಿಲ್ಲದೆ ಒಂದಾದ್ರ ಮೇಲೊಂದಂತೆ, ಒಂದಾದ ಮೇಲೊಂದು, ಒಂದಾದ ಮೇಲೊಂದು, ಒಂದಾದ್ರ ಮೇಲೊಂದಂತೆ ಸೇವಿಸುತ್ತಾ ಹೋದಲ್ಲಿ, ಅಂದರೆ ಫುಡ್ ಐಟಮ್, ಇಲ್ಲಿ ಫುಡ್ ಐಟಮ್ ಕೊಟ್ಟು ಒಂದು ಹೇಳ್ತಾ ಇದ್ದಾರೆ ಅಷ್ಟೇ. ಸೇವಿಸುತ್ತಾ ಹೋದಲ್ಲಿ ಆ ವಸ್ತುವಿನ ಹೆಚ್ಚುವರಿ ಘಟಕಗಳ ಅನುಭೋಗದಿಂದ ದೊರೆಯುವ ತುಷ್ಟಿಗುಣ, ಆ ವಸ್ತು ಏನು ನಾವು ಸೇವನೆ ಮಾಡ್ತಾ ಇದ್ದೇವಲ್ಲ ಆ ವಸ್ತುವಿನ ಹೆಚ್ಚುವರಿ ಘಟಕಗಳ ಅನುಭೋಗದಿಂದ ದೊರೆಯುವ ತುಷ್ಟಿಗುಣ ಇಳಿಮುಖವಾಗುತ್ತಾ ಹೋಗುತ್ತದೆ. ಒಂದು ಹಣ್ಣು ತಿಂದೆ, ತೃಪ್ತಿ ಆಯಿತು, ಒಂದು ಘಟಕದಿಂದ, ಅದು ಹೆಚ್ಚುವರಿ ಘಟಕದಿಂದ ಅದೊಂದು ಹಣ್ಣು ನಾನು ತಿಂದೆ, ನನಗೇನಾಯಿತು, ಖುಷಿ ಅನ್ನಿಸ್ತು, ಸಂತೃಪ್ತಿ ಆಯಿತು. ಎರಡು ಹಣ್ಣು ತಿಂದೆ, ಸ್ವಲ್ಪ ಆ ಹಣ್ಣಿನ ಮೇಲಿದ್ದ ಆಸೆ ಸ್ವಲ್ಪ ಕಡಿಮೆ ಆಯಿತು. ಹಾಂ, ಎರಡು. ಮೂರನೇ ಹಣ್ಣಿಗೆ ಏನು ಮಾಡ್ತೀನಪ್ಪ ಅಂತಂದರೆ, ಮೂರನೇ ಹಣ್ಣಿಗೆ ಒಂದು ಒಂದನೇ ಸಾರಿ ಹತ್ತು ಹಣ್ಣು ತಿಂದರೆ ಎರಡನೇ ಸಾರಿ ಎಂಟು ಹಣ್ಣನ್ನು ತಿನ್ಲಿಕ್ಕಾಗುತ್ತೆ. ಅದೇ ರೀತಿ ಮೂರನೇ ಸಾರಿ ಮತ್ತೆ ಏಳು ಆರು ಈ ರೀತಿ ಅದರ ಘಟಕವನ್ನು ಕಡಿಮೆ ಮಾಡ್ಕೊತ ಹೋಗ್ತಾ ಇದೆ ನಾವು. ಅದೇ ರೀತಿ ಇಲ್ಲಿ ನೋಡಿ, ಇಳಿ ಇದನ್ನು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಎನ್ನಲಾಗಿದೆ. ಹಾಗಿದ್ರೆ ಕೋಷ್ಟಕ ಮತ್ತು ರೇಖಾಚಿತ್ರದೊಂದಿಗೆ ಇದನ್ನು ಕರೆಕ್ಟಾಗಿ ನಾವು ಅಭ್ಯಾಸ ಮಾಡ್ಬೋದು. ಇಲ್ಲಿ ಕೋಷ್ಟಕ ಇದೆ, ಕರೆಕ್ಟಾಗಿ ಕೋಷ್ಟಕವನ್ನು ನೋಡ್ಕೊಂಬಿಡಿ. ಎರಡು ಹಣ್ಣನ್ನು ಕೊಟ್ಟಿದ್ದಾರೆ, ಒಂದು ಅನುಭೋಗಿ ಅನುಭೋಗಿಸಿದ ಕಿತ್ತಳೆ ಹಣ್ಣು, ಒಂದೆರಡು ಘಟಕ, ಇದು ಆರು ಘಟಕಗಳಿವೆ. ಇಲ್ಲಿ ಟಿ ಯು ಅಂತಂದರೆ total use utility, M U ಅಂತಂದರೆ ಮಾರ್ಜಿನಲ್ ಯುಟಿಲಿಟಿ. ಒಟ್ಟು ತುಷ್ಟಿಗುಣ ಒಂದನೇ ಒಂದನೇ ಘಟಕದಲ್ಲಿ ಹನ್ನೆರಡು, ಎರಡನೇ ಘಟಕದಲ್ಲಿ ಹದಿನೆಂಟು, ಮೂರನೇ ಘಟಕದಲ್ಲಿ ಇಪ್ಪತ್ತೆರಡು, ನಾಲ್ಕನೇ ಘಟಕದಲ್ಲಿ ಇಪ್ಪತ್ನಾಲ್ಕು, ಐದನೇ ಘಟಕದಲ್ಲಿ ಇಪ್ಪತ್ನಾಲ್ಕು, ಆರನೇ ಘಟಕದಲ್ಲಿ ಇಪ್ಪತ್ತೆರಡು. ಈ ಎರಡು ಈ ಎರಡು ಅಂಕಿಯನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಅದೇ ರೀತಿ ಮಾರ್ಜಿನಲ್ ಯುಟಿಲಿಟಿ ಸೀಮಾಂತ ತುಷ್ಟಿಗುಣ ಹನ್ನೆರಡು, ಆರು, ನಾಲ್ಕು, ಎರಡು, ಸೊನ್ನೆ, ಮೈನಸ್ ಎರಡು. ಇದಿಷ್ಟನ್ನು ನೋಡ್ಕೊಂಡ್ರೆ ಇದೇ ಇದೇ ಕಾಲಮನ್ನು ಹಾಕಬೇಕು, ಇದೇ ಸಂಖ್ಯೆನ ಬರೀಬೇಕು. ನಿಮ್ದು ಯಾವುದೋ ಒಂದು ಅಡಿಷ್ನಲ್ ಬರಿತೀನಿ ಅಂದರೆ ಆಗೋದಿಲ್ಲ. ಇದಿಷ್ಟನ್ನು ನೀವು ಬರೀರಿ. ಮೇಲಿನ ಅನುಸೂಚಿಯಲ್ಲಿ ತೋರಿಸಿರುವಂತೆ ಅನುಭೋಗಿ ಕಿತ್ತಳೆ ಹಣ್ಣುಗಳನ್ನು ನಿರಂತರವಾಗಿ ಅನುಭವಿಸುತ್ತಾ ಹೋದಂತೆಲ್ಲ ಆತ ಪಡೆಯುವ ಸೀಮಾಂತ ತುಷ್ಟಿಗುಣ ಕಡಿಮೆ ಆಗ್ತಾ ಹೋಗುತ್ತದೆ. ಇಲ್ಲಿ ನೋಡಿ, ನಿರಂತರವಾಗಿ ಬಳಸ್ತಾ ಹೋಗ್ತಾನೆ, ನಿರಂತರವಾಗಿ ಬಳಸ್ತಾ ಹೋದಂತೆ ಕಡಿಮೆ ಆಗ್ತಾ ಹೋಗಿದೆ ಅಲ್ವಾ, ಕಡಿಮೆ ಆಗಿದೆ. ಪಟ್ಟಿಯಲ್ಲಿ ತೋರಿಸಿದ ಮೊದಲನೇ ಕಿತ್ತಳೆ ಹಣ್ಣನ್ನು ತಿಂದಾಗ ಆತನಿಗೆ ಹನ್ನೆರಡು ಯೂನಿಟ್ನಷ್ಟು ಸೀಮಾಂತ ತುಷ್ಟಿಗುಣ ಸಿಗುತ್ತದೆ. ಸೀಮಾಂತ ತುಷ್ಟಿಗುಣ, ತುಷ್ಟಿಗುಣ ಅಂತಂದರೆ ಒಂದು ಸರಕಿನಲ್ಲಿರ್ತಕ್ಕಂಥ ತೃಪ್ತಿಪಡಿಸುವ ಒಂದು ಗುಣ. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ. ಈ ಹಂತದಲ್ಲಿ ಒಂದು ತುಷ್ಟಿಗುಣ ಸಹ ತುಷ್ಟಿಗುಣ ಸಹ ಹನ್ನೆರಡು ಯೂನಿಟ್ನಲ್ಲಿರುತ್ತದೆ. ಎರಡನೇ ಕಿತ್ತಳೆ ಹಣ್ಣನ್ನು ತಿನ್ನುವ ವೇಳೆಗೆ ಅನುಭೋಗಿಯ ಬಯಕೆ ತೀವ್ರ ಕಡಿಮೆ ಆಗುತ್ತದೆ, ತೀವ್ರ ಕಡಿಮೆ ಆಗ್ತದೆ ಅಲ್ವಾ. ಹನ್ನೆರಡು ಇದ್ದದ್ದು ಸೀದಾ ಎಷ್ಟಕ್ಕೆ ಬಂತು ನೋಡಿ, ಹನ್ನೆರಡು ಇರುತ್ತೆ, ಹನ್ನೆರಡರಿಂದ ಆರಕ್ಕೆ ಬಂತು, ಅರ್ಧಕ್ಕರ್ಧ ಕಡಿಮೆ ಆಯಿತು. ಅದೇ ರೀತಿ ಅದು ಇಲ್ಲಿ ಏನು ಇದು ಏನಿದೆಯಲ್ಲ ಅದನ್ನಲ್ಲಿ ಲಿಟ್ರಲಿ ರಿಟರ್ನ್ ವರ್ಕಲ್ಲಿ ಬರೆದಿದ್ದಾರೆ ಅಷ್ಟೇ. ಇಲ್ಲಿ ಕರೆಕ್ಟಾಗಿ ನೋಡ್ಕೊಂಬರೋಣ. ನೋಡಿ, ಸೀಮಾಂತ ತುಷ್ಟಿ ಹನ್ನೆರಡು, ಒಂದನೇ ಕಿತ್ತಳೆ ಹಣ್ಣನ್ನು ತಿಂದಾಗ ಹನ್ನೆರಡು ಯೂನಿಟ್ನಷ್ಟು ತುಷ್ಟಿಗುಣ ಅವನಿಗೆ ಲಭ್ಯವಾಯಿತು. ನಂತರ ಆರು, ನಾಲ್ಕು, ಎರಡು, ಸೊನ್ನೆ, ಎರಡು, ಈ ಒಂದು ಸಿದ್ಧಾಂತವನ್ನು ಇಲ್ಲಿ ಕೆಳಗೆ ನೋಡ್ತಾ ಹೋಗೋಣ. ಅದೇ ರೀತಿ ಇಲ್ಲಿ ನೋಡಿ, ಆರು, ನಾಲ್ಕು, ಎರಡು ಯೂನಿಟ್ಗಳಷ್ಟು ಲಭ್ಯವಾಗುತ್ತದೆ. ಅನಂತರವೂ ಅನುಭವವನ್ನು ಮುಂದುವರಿಸಿದರೆ ತುಷ್ಟಿಗುಣವು ಐದನೇ ಘಟಕದಲ್ಲಿ ಶೂನ್ಯವಾಗುತ್ತದೆ. ಐದನೇ ಘಟಕದಲ್ಲಿ ಶೂನ್ಯವಾಗುತ್ತೆ. ಇಲ್ಲಿ ನೋಡಿ, ಐದನೇ ಘಟಕ ಇದೆ, ಇಲ್ಲಿ ಇಲ್ಲಿ ಐದನೇ ಘಟಕ ಇದೆ, ಇಲ್ಲಿ ತುಷ್ಟಿಗುಣ ಶೂನ್ಯ ಆಗುತ್ತೆ. ಇದಾದ ನಂತರ ಮತ್ತೆ ಮುಂದುವರಿಸಿದ್ರೆ ಇಲ್ಲಿ ಸೀಮಾಂತ ತುಷ್ಟಿಗುಣ ಮೈನಸ್ ಎರಡಕ್ಕೆ ಬರುತ್ತೆ, ಮೈನಸ್ ಎರಡಕ್ಕೆ ಬರುತ್ತೆ. ಹೀಗಾಗಿ ಕರೆಕ್ಟಾಗಿ ನೋಡಬೇಕು. ಮೈನಸ್ ಎರಡು ಬಂತು. ಇಲ್ಲಿ ಲಭ್ಯ ಅನಂತರವೂ ತುಷ್ಟಿಗುಣವನ್ನು ಅನಂತರವೂ ಅನುಭವವನ್ನು ಮುಂದುವರಿಸಿದರೆ ತುಷ್ಟಿಗುಣ ಐದನೇ ಘಟಕದಲ್ಲಿ ಶೂನ್ಯವಾಗುತ್ತದೆ, ನಂತರ ಋಣಾತ್ಮಕವಾಗುತ್ತದೆ. ಆದರೆ ಸೀಮಾಂತ ತುಷ್ಟಿಗುಣ ಸೊನ್ನೆ ಆಗಿದ್ದಾಗ ಒಟ್ಟು ತುಷ್ಟಿಗುಣ ಗರಿಷ್ಠ ಮಟ್ಟದಲ್ಲಿರುತ್ತದೆ. ನೋಡಿ, ಸೀಮಾಂತ ತುಷ್ಟಿಗುಣ ಸೊನ್ನೆ ಆಗಿದ್ದಾಗ, ನೋಡಿ ಸೀಮಾಂತ ತುಷ್ಟಿಗುಣ ಸೊನ್ನೆ ಆಗಿದ್ದಾಗ ಒಟ್ಟು ತುಷ್ಟಿಗುಣ ಗರಿಷ್ಠ ಮಟ್ಟದಲ್ಲಿ, ಇದು ಗರಿಷ್ಠ ಮಟ್ಟ, ಇಲ್ಲಿ ಗರಿಷ್ಠ ಮಟ್ಟದಲ್ಲಿರುತ್ತದೆ. ಅದೇ ರೀತಿಯಾಗಿ ಇದು ಋಣಾತ್ಮಕಕ್ಕೆ ಹೋದಾಗ ಇದು ಕಡಿಮೆ ಆಗ್ತದೆ, ಇದು ಕಡಿಮೆ ಆಗ್ತದೆ. ನೋಡಿ, ಇದು ಕಡಿಮೆ ಆಗ್ತದೆ. ಸೀಮಾಂತ ತುಷ್ಟಿಗುಣ ಋಣಾತ್ಮಕವಾದಾಗ ಒಟ್ಟು ತುಷ್ಟಿಗುಣ ಇಳಿಮುಖವಾಗುತ್ತದೆ. ಇದಿಷ್ಟನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಅದೇ ರೀತಿ ಇಳಿಮುಖ ಸೀಮಾಂತ ತುಷ್ಟಿಗುಣ ಈ ಕೆಳಗಿನ ರೇಖಾಚಿತ್ರದ ಮೂಲಕ ನಾವು ನೋಡಬಹುದಾಗಿದೆ. ಈ ಒಂದು ಚಿತ್ರವನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಚಿತ್ರವನ್ನು ಯಾವ ರೀತಿ ತೆಗಿಬೇಕಂತಂದ್ರೆ ಈ ರೀತಿ ತುಷ್ಟಿಗುಣ, ಇಲ್ಲಿ ಕಿತ್ತಳೆ ಹಣ್ಣು ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲಿ ನಾಲ್ಕು ಎಂಟು, ಈ ರೀತಿ ತುಷ್ಟಿಗುಣವನ್ನು ಹಾಕೊಳ್ಳಿ. ಅದೇ ರೀತಿ ಒಂದನೇ ಕಿತ್ತೆ ಕಿತ್ತಳೆ ಹಣ್ಣಲ್ಲಿ ಹನ್ನೆರಡು ಯೂನಿಟ್ನಷ್ಟು ತುಷ್ಟಿಗುಣ ಸಿಕ್ತು, ಎರಡರಲ್ಲಿ ನಾ ಎಂಟು ನಾಲ್ಕು ಈ ರೀತಿ ಆಯಿತು. ಅದೇ ರೀತಿ ಮೊದಲು ಆರಿತ್ತು, ಹದಿನಾರು ಆಯಿತು, ಇಪ್ಪತ್ತು ಈ ರೀತಿ ಇಷ್ಟಾಯಿತು. ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಈ ಒಂದು ಜಾಗದಲ್ಲಿ ಈ ಒಂದು ಜಾಗದಲ್ಲಿ ನೋಡಿ, ಇಲ್ಲಿ ಈ ಜಾಗ ಈ ಜಾಗ ಇಪ್ಪತ್ನಾಲ್ಕಕ್ಕೆ ಗರಿಷ್ಠ ಮಟ್ಟವನ್ನು ಮುಟ್ಟಿದೆ. ಗರಿಷ್ಠ ಮಟ್ಟ ಯಾಕೆ ಮುಟ್ಟಿದೆ ಅಂತಂದರೆ ಇಲ್ಲಿ ಗೊತ್ತಾಗುತ್ತೆ ಈ ಒಂದು ಕಾರಣಕ್ಕಾಗಿ. ಯಾಕಂತಂದರೆ ಒಟ್ ಇಲ್ಲಿ ಸೀಮಾಂತ ತುಷ್ಟಿಗುಣ ಝೀರೋ ಆದಾಗ ಒಟ್ಟು ತುಷ್ಟಿಗುಣ ಏನಾಗುತ್ತೆ ಅಂತಂದರೆ ಗರಿಷ್ಠ ಮಟ್ಟದಲ್ಲಿರುತ್ತೆ. ಸೊ ಹೀಗಾಗಿ ರೇಖಾಚಿತ್ರದಲ್ಲಿ ಅದನ್ನು ತೋರಿಸ್ತಾರೆ. ರೇಖಾಚಿತ್ರ ನಿಮಗೆ ಗೊತ್ತಿರುತ್ತೆ. ಸೊ ಹೀಗಾಗಿ ಈ ಒಂದು ರೇಖಾಚಿತ್ರವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ರೇಖಾಚಿತ್ರದ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನನ್ನು ನೋಡ್ಕೊಂಬಂದ್ಬಿಡೋಣ. ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷವನ್ನು ಕಿತ್ತಳೆ ಹಣ್ಣು, ಓ ಐ ಅಕ್ಷವನ್ನು ತುಷ್ಟಿಗುಣದಲ್ಲಿ ತೋರಿಸಲಾಗಿದೆ. ಚಿತ್ರದಲ್ಲಿ ಟಿ ಯು ಎಂ ಯು ರೇ ತುಷ್ಟಿಗುಣ ರೇಖೆಗಳಿವೆ. ಟಿ ಯು ಮತ್ತು ಎಂ ಯು ತುಷ್ಟಿಗುಣ ರೇಖೆಗಳಾಗಿವೆ. ಎಂ ಯು ರೇಖೆ ಮೊದಲಿನಿಂದಲೂ ಇಳಿಮುಖವಾಗುತ್ತಾ ಹೋಗಿ, ಮೊದಲಿನಿಂದ ಯಾವುದು ಎಂ ಯು ರೇಖೆ, ಇಲ್ಲಿ ಎಂ ಯು ರೇಖೆ ಇದೆ, ಮೊದಲಿನಿಂದಲೂ ಇಳಿಮುಖವಾಗುತ್ತಾ ಹೋಗಿ ಕೊನೆಗೆ ಶೂನ್ಯವಾಗುತ್ತದೆ. ಇಲ್ಲಿ ಶೂನ್ಯ ಆಗುತ್ತೆ, ಅದು ಛೇದಿಸ್ತದೆ. ಈ ಒಂದು ಲೈನ್ ಏನಿದೆಯಲ್ಲ, ಈ ಒಂದು ಲೈನನ್ನು ಇದು ಛೇದಿಸ್ತದೆ. ಸೊ ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಐದನೇ ಕಿತ್ತಳೆ ಹಣ್ಣನ್ನು ಅನುಭೋಗಿಸಿದಾಗ ಓ ಎಕ್ಸ್ ಅಕ್ಷವನ್ನು ಛೇದಿಸುತ್ತದೆ. ಇದನ್ನು ನಾನು ಈಗ ಹೇಳಿದೆ, ಜಸ್ಟ್ ನಾವು ಹೇಳಿದೆ. ಇದಿಷ್ಟಾಯಿತು. ಒಟ್ಟು ತುಷ್ಟಿಗುಣ ದ ರೇಖೆ ಮೇಲ್ಮುಖನಾಗಿ ಚಲಿಸುತ್ತಾ ಹೋಗಿ ಸ್ವಲ್ಪ ಕಾಲ ಓ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿ ಉಳಿಯುತ್ತದೆ. ಆದರೆ ಎಂ ಯು ಶೂನ್ಯವಾಗಿದ್ದಾಗ ಟಿ ಯು ಸ್ಥಿರವಾಗಿರುತ್ತದೆ. ಮಾರ್ಜಿನಲ್ ಯುಟಿಲಿಟಿ ಸೀಮಾಂತ ತುಷ್ಟಿಗುಣ ಸೊನ್ನೆ ಇದ್ದಾಗ ಒಟ್ಟು ತುಷ್ಟಿಗುಣ ಏನಾಗುತ್ತೆ? ಸೀಮಾಂತ ತುಷ್ಟಿಗುಣ ಸೊನ್ನೆ ಇದ್ದಾಗ ಒಟ್ಟು ತುಷ್ಟಿಗುಣ ಗರಿಷ್ಠ ಮಟ್ಟದಲ್ಲಿರುತ್ತದೆ ಅಂತ ಋಣ ಸ್ಥಿ ಸ್ಥಿರವಾಗಿರ್ತದೆ ಅಂತಂದರೆ ಪೂರ್ತಿ ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಒಟ್ಟು ತುಷ್ಟಿಗುಣ ಗರಿಷ್ಠ ಮಟ್ಟದಲ್ಲಿ ಯಾವಾಗಿರುತ್ತೆ ಅಂತಂದರೆ ಸೀಮಾಂತ ತುಷ್ಟಿಗುಣ ಸೊನ್ನೆ ಆಗಿರಬೇಕು. ಅದನ್ನು ಮೀರಿ ಸೀಮಾಂತ ತುಷ್ಟಿಗುಣ ಋಣಾತ್ಮಕಕ್ಕೆ ಚಲಿಸಿದ್ರೆ ಒಟ್ಟು ತುಷ್ಟಿಗುಣ ಏನಾಗುತ್ತೆ ಅಂತಂದರೆ ಕಡಿಮೆ ಆಗುತ್ತೆ. ಅದನ್ನೇ ಇಲ್ಲಿ ಈ ಒಂದು ಇದರಲ್ಲಿ ಬರೆದಿದ್ದಾರೆ ಅಷ್ಟೇ. ಒಟ್ ಸೀಮಾಂತ ಎಮ್ ಯು ನೋಡಿ, ಎಮ್ ಯು ಶೂನ್ಯವಾಗಿದ್ದಾಗ ಟಿ ಯು ಸ್ಥಿರವಾಗಿರ್ತದೆ. ಸೀಮಾಂತ ತುಷ್ಟಿಗುಣ ಋಣಾತ್ಮಕವಾದಾಗ ಒಟ್ಟು ತುಷ್ಟಿಗುಣ ಇಳಿಮುಖವಾಗುತ್ತದೆ. ಇದನ್ನೇ ನಾವೇನು ಮಾಡಿದ್ವಿ ಅಂತಂದರೆ ಇಲ್ಲಿ ಡೈಗ್ರಾಮ್ ಮೂಲಕ ನೋಡಿದ್ದೀವಿ. ಇಷ್ಟನ್ನು ಇಲ್ಲಿ ನೋಡಿ, ಡೈಗ್ರಾಮ್ ಇದೆ, ಡೈಗ್ರಾಮ್ ಟಿ ಯು ಮತ್ತು ಎಮ್ ಯು ರೇಖೆ, ಇಲ್ಲಿ ಈ ಕಡೆ ತುಷ್ಟಿಗುಣ, ಈ ಕಡೆ ಕಿತ್ತಳೆ ಹಣ್ಣು. ಇದಿಷ್ಟನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಇದು ಆರು ಅಂಕಕ್ಕೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಇಲ್ಲೊಂದು ಇನ್ನೊಂದು ಪ್ರಶ್ನೆ ಇದೆ. ಯಾವುದಪ್ಪ ಅಂತಂದರೆ ಔದಾಸೀನ್ಯ ವಕ್ರರೇಖೆಗಳ ಲಕ್ಷಣಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನೀವು ಜಸ್ಟ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.